ಕಟಕ ರಾಶಿ. ಕಟಕದಲ್ಲಿ ಈಗ 12ನೇ ಮನೆಯಿಂದ ಗುರು ಜನ್ಮಕ್ಕೆ ಸಂಚಾರ ಆಗ್ತಾ ಇದೆ. ಯಾವಾಗ ಗುರು ಕಟಕಕ್ಕೆ ಸಂಚಾರ ಆಗ್ತಾನೋ ಜನ್ಮ ರಾಶಿ ಥರ, ಅಂದರೆ ಈ ಕಟಕದಲ್ಲಿರ್ತಕ್ಕಂಥ ಗುರು 7.5 ಬಂದಾಗ ಶನಿ ಕಾಟ ಹೇಗೆ ಬರುತ್ತೋ ಅದಕ್ಕಿಂತ ಹೆಚ್ಚು ಪಟ್ಟು, ಹೆಚ್ಚು 100 ಪಟ್ಟು ಮಾನಸಿಕ ವ್ಯತ್ಯಾಸ ಗುರುಗ್ರಹದ್ದು. ಗುರು 10ನೇ ಮನೆಯಲ್ಲಿ ಅವನು ಒಳ್ಳೆಯವನಲ್ಲ, ಅಥವಾ ಜನ್ಮದಲ್ಲಿ ಒಳ್ಳೆಯವನಲ್ಲ. ಕಟಕ ರಾಶಿಯಲ್ಲಿ ಗುರು ಬಂದಾಗ ಏನಾಗುತ್ತೆ? ವನವಾಸ ಆಗ್ತದೆ, ವೃಥಾ ತಿರುಗಾಟ, ಬೇಡವಾದ ಕಡೆ ತಿರುಗಾಟ, ಪ್ರಯಾಣ, ಟ್ರಾನ್ಸ್ಫರ್ ಆಗೋದು, ಅಥವಾ ಪ್ರಾಣಭಯ, ಚಿಂತೆ, ಸಾಲ, ದುಃಖ, ಭಯ, ಎಲ್ಲ ರೀತಿಯಾಗಿರ್ತಕ್ಕಂಥ ಭಯ, ನಿದ್ರಾಹೀನತೆ, ಅತಿಯಾದ ಖರ್ಚು, ಅನಾರೋಗ್ಯ ಎಲ್ಲವೂ ಕೂಡ ಆ ಗುರು ಯಾವುದನ್ನು ಕೊಡಲಿಕ್ಕೆ ಅವನು ಉಚ್ಚಕ್ಷ ಗುರು ಆದರೂ ಕೂಡ ಕಟಕ ರಾಶಿಯವರಿಗೆ ವ್ಯತ್ಯಾಸವನ್ನು ಮಾಡ್ತಾ ಇರ್ತಾನೆ. ಆದ್ದರಿಂದ ನೀವು ಆ ಗುರುಗ್ರಹವನ್ನು ಪ್ರಾರ್ಥನೆ ಮಾಡಲೇಬೇಕು, ಗುರುಗ್ರಹದ ಶಾಂತಿ ಹೋಮ ಆಗಲೇಬೇಕು. ಇಲ್ಲ ಅಂತಂದರೆ ಈ ಕಟಕ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲ, ಆ ಗುರು ಕಟಕದಿಂದ ಮುಂದೆ ಆ ಸಿಂಹಕ್ಕೆ ಹೋಗೋವರೆಗೂ ಇದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಎದುರಿಸ್ಬೇಕಾಗತ್ತೆ. ಆದ್ದರಿಂದ ನೀವು ಇಮಿಡಿಯೇಟಾಗಿ ನಿಮ್ಮ ಮನೆ ದೇವರಿಗೆ ಮೊದಲು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನೆಯಿಂದನೇ ಮಾಡ್ಕೋಬೋದು, ಅಥವಾ ನಿಮ್ಗೆ ಹತ್ತಿರ ಇದ್ದರೆ ಮನೆ ದೇವರ ದರ್ಶನವನ್ನು ಮಾಡ್ಕೋಬೇಕಾಗ್ತದೆ. ಹಾಗೆಯೇ ಒಂದು ಚಿಕ್ಕ ಒಂದು ಗುರುಗ್ರಹದ ಶಾಂತಿ ಹೋಮ ಆಗಬೇಕು. ಆಮೇಲೆ ಓಂ ಗುರುವೇ ನಮಃ ಅಂತ 1008 ಸಾರಿ ಹೇಳಿ ಆ ಗುರು ಜಪವನ್ನು ನೀವು ಮಾಡ್ಕೋಬೇಕು. ಆ ಹಳದಿ ವಸ್ತ್ರ, ಕಡಲೆಕಾಳು, ಬೆಲ್ಲವನ್ನು ದಾನ ಮಾಡಬೇಕು. ಇನ್ನು ಆ ಕಟಕ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಕೇತು ಇದ್ದಾನೆ. ಎರಡನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ದು ಏನು ಅಂತ ತಾಪತ್ರಯಗಳು ಕೊಡಲ್ಲ. ಅವನು ನೀವು ಮಂತ್ರ ವಿದ್ಯೆಗಳಿಂದ ಕಲೀಲಿಕ್ಕೆ, ಯಂತ್ರ ಮಂತ್ರ ಕಲೀಲಿಕ್ಕಿದ್ರೆ ಯಂತ್ರ ಮಂತ್ರಗಳನ್ನು ಕಲಿಬಹುದು. ಆ ಮತ್ತು ವಿದ್ಯಾಭ್ಯಾಸವನ್ನು ನೀವು ಮುಂದುವರಿಸ್ಕೊಂಡು ಹೋಗ್ಬೋದು. ಆ ಫ್ಯಾಮಿಲಿ ಡಿಸ್ಪ್ಯೂಟ್ ಅಂತಂದಾಗ, ಮದುವೆ ವಿಚಾರ ಬಂದಾಗ ಅಥವಾ ಡೈವರ್ಸ್ ವಿಚಾರ ಬಂದಾಗ, ಆ ಸಂಗಾತಿ ವಿಚಾರ ಬಂದಾಗ ಯಾವ ಕಾರಣಕ್ಕೂ ಡೈವರ್ಸನ್ನು ಅಪ್ಲೈ ಮಾಡೋದವೆಲ್ಲ ಕೂಡ ಮಾಡಬಾರ್ದು. ಇನ್ನು ನಾಲ್ಕನೇ ಮನೆಯಲ್ಲಿ ಏನಾಗುತ್ತೆ ಅಂದರೆ, ಸುಖಸ್ಥಾನದಲ್ಲಿ ರವಿ ಮತ್ತು ಆ ಶುಕ್ರ ಬಂದಾಗ ಸುಖಕ್ಕೆ ಭಂಗ ಉಂಟಾಗ್ಬಿಡುತ್ತೆ. ಸೊ ಬಹಳ ಕೇರ್ಫುಲ್ಲಾಗಿ ನೀವು ಸುಖವನ್ನು, ಅಂದರೆ ಇರತಕ್ಕಂಥ ಯಾವುದೇ ವೆಹಿಕಲನ್ನು ಮಾರೋದಾಗಲಿ, ಯಾವುದೇ ವೆಹಿಕಲ್ ತಗೊಳ್ಳೋದಾಗಲಿ ಬಹಳ ಜಾಗೃತಿಯಾಗಿ ತಗೋಬೇಕು. ಸಾಧ್ಯವಾದರೆ ಈ ತಿಂಗಳು ಬಿಟ್ಟು ಮುಂದಿನ ತಿಂಗಳು ತಗೊಂಡ್ರೆ ಅತ್ಯಂತ ಶುಭ ಆಗುತ್ತೆ. ಇನ್ನು ಐದನೇ ಮನೆಯಲ್ಲಿ ಕಟಕ ರಾಶಿಯ ಐದನೇ ಮನೆಯಲ್ಲಿ ಕುಜ ಮತ್ತು ಬುಧ ಸಂಚಾರ ಆಗ್ತಾನೆ. ಸೊ ಐದನೇ ಮನೆ ಬುಧ ಇರತಕ್ಕಂಥದ್ದು ತೊಂದರೆ ಇಲ್ಲ. ಮಕ್ಕಳ ಚಿಂತೆ ಬರುತ್ತೆ, ಮಕ್ಕಳು ಏನಪ್ಪ ಮಾಡ್ತಾರೆ ಅಂತ ಒಂದು ಚಿಂತೆ ಬರುತ್ತೆ. ನೀವು ಆ ಗುರುಗ್ರಹಕ್ಕೆ ಮಾಡ್ತಕ್ಕಂಥ ಶಾಂತಿಯಿಂದ, ನಿಮ್ಮ ಮನೆದೇವರಿಗೆ ಮಾಡ್ತಕ್ಕಂಥ ಪೂಜೆಯಿಂದ, ಆ ಸಂಕಲ್ಪದಿಂದ ಮಕ್ಕಳು ಕೂಡ ಚೆನ್ನಾಗಿ ಅಭಿವೃದ್ಧಿ ಆಗ್ಬಿಡ್ತಾರೆ. ಇನ್ನು ಈ ಕಟಕ ರಾಶಿಯವರಿಗೆ ಭಾಗ್ಯದಲ್ಲಿ ಶನಿ ಇದ್ದಾನೆ. ಆ ಭಾಗ್ಯದಲ್ಲಿ ಶನಿ ಇದ್ರೆ ತಂದೆ ತಾಯಿಗಳು ಸಂತೋಷವಾಗಿರ್ತಾರೆ, ದೂರ ಪ್ರಯಾಣ ಮಾಡ್ಬೋದು, ಫಾರಿನ್ ಟ್ರಾವೆಲ್ ಮಾಡಬಹುದು. ಆ ನಂತರ ಹೆಚ್ಚಾದ ಸುಖ ಸಂತೋಷಗಳನ್ನು ಪಡಲಿಕ್ಕೆ, ಹೊಸ ಉದ್ಯೋಗವನ್ನು ಪಡ್ಕೊಳ್ಳೋಕ್ಕೆ, ಅಥವಾ ಏನಾದರೂ ನಾವು ಹೊಸದಾಗಿ ಪ್ರಾರಂಭ ಮಾಡ್ತೀವಿ ಅಂದರೆ ಅದಕ್ಕೆ ಅತ್ಯಂತ ಶುಭ ಆಗುತ್ತೆ. 100ಕ್ಕೆ ಗುರುವನ್ನು ಬಿಟ್ಟರೆ ಇನ್ನು ಉಳಿದಂಥ ಗ್ರಹಗಳು ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಈ ಕಟಕ ರಾಶಿಯವರಿಗೆ ಗುರುವನ್ನು ಹೊರತುಪಡಿಸಿ ಇನ್ನೆಲ್ಲ ಗ್ರಹಗಳು ಸಾಮಾನ್ಯವಾಗಿ ಶುಭ ಫಲವನ್ನು ಕೊಡ್ತವೆ. ಆದ್ದರಿಂದ ನೀವು ಆ ಗುರುಗ್ರಹದ ಶಾಂತಿಯನ್ನು ಮಾಡಿಕೊಂಡ್ರೆ 100ಕ್ಕೆ 99 ಭಾಗ ಸುಖವನ್ನು ಪಡ್ತೀರಿ ಅಂತ ಹೇಳ್ತಾ ಈ ಒಂದು ಕಟಕ ರಾಶಿಯವರ ಫಲವನ್ನು ನೀವು ಹೆಚ್ಚಾಗಿ ಅನುಭವಿಸಿ. ನಿಮಗೆ ಪೂರ್ತಿ ಆಗಿರ್ತಕ್ಕಂಥ ಫಲ ಬೇಕಾದರೆ ಗುರುವಿನ ಅನುಗ್ರಹ ನಿಮ್ಗಾಗಬೇಕು. ಮನೆ ದೇವರ ದರ್ಶನ, ಗುರುಗ್ರಹ ಶಾಂತಿ ಆದರೆ ಸಾಕು ಅಂತ ಈ ಮೂಲಕ ಹೇಳಿ, ನಾನು ಕೂಡ ಈ ಕಟಕ ರಾಶಿಯವರಿಗೆ ಜನ್ಮಗುರು ಬಂದಿರೋದ್ರಿಂದ ನಿಮಗೆಲ್ಲ ಶುಭ ಆಗಲಿ ಅಂತೇಳಿ ನಾನು ಆ ದೇವರಲ್ಲಿ ನಿಮ್ಮ ಪರವಾಗಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಒಳ್ಳೆಯದಾಗಲಿ. ನಮಸ್ಕಾರ.